ಇವತ್ತು ನಾನು ನಿಮಗೆ ಒಂದು ಸಿಂಪಲ್ ಆದಂತಹ ಒಂದು ಪ್ರಾಣಾಯಾಮನ ಎಕ್ಸ್ಪ್ಲೈನ್ ಮಾಡ್ತೀನಿ. ಅದರ ಹೆಸರು ಚಂದ್ರಭೇದಿ ಪ್ರಾಣಾಯಾಮ ಅಂತ ಹೇಳ್ಬಿಟ್ಟು. ಸೊ ಈ ಒಂದು ಪ್ರಾಣಾಯಾಮ ಏನಿದೆಯಲ್ಲ ಫ್ರೆಂಡ್ಸ್, ಇದು ನಿಮಗೆ hyper tension, high B P ಏನಾದರೂ ಪ್ರಾಬ್ಲಮ್ ಇದ್ದರೆ ಇದರಿಂದ ಹೊರಬರಲಿಕ್ಕೆ ಡೆಫಿನೆಟಾಗಿ ನಿಮಗೆ ಸಹಾಯ ಮಾಡುತ್ತೆ. ನಮಸ್ತೆ, ನನ್ನ ಹೆಸರು ಡಾಕ್ಟರ್ ದೀಪ್ತಿ ಅಂತ ಹೇಳ್ಬಿಟ್ಟು. Welcome to my YouTube channel. Friends, ನಮ್ಮ ದೇಹದಲ್ಲಿ ಟೋಟಲ್ ಆಗಿ ಎಪ್ಪತ್ತೆರಡು ಸಾವಿರ ನಾಡಿಗಳಿದ್ದಾವೆ. ಅದರಲ್ಲಿ ಪ್ರಮುಖವಾದಂಥದ್ದು ಇಡ ಮತ್ತು ಪಿಂಗಳ ನಾಡಿ ಅಂಥೇಳಿ. ಈ ಒಂದು ಇಡ ನಾಡಿ ಏನಿದೆಯಲ್ಲ, ಇದು ನಮ್ಮ ಲೆಫ್ಟ್ ನಾಸ್ಟ್ರಿಲ್ನ ರೆಪ್ರೆಸೆಂಟ್ ಮಾಡುತ್ತೆ, ಮತ್ತು ರೈಟ್ ನಾಸ್ಟ್ರಿಲ್ ಏನಿದೆಯಲ್ಲ ಪಿಂಗಳ ನಾಡಿನ ರೆಪ್ರೆಸೆಂಟ್ ಮಾಡುತ್ತೆ ಅಂತ ಹೇಳ್ಬೋದು. ಮತ್ತು ಲೆಫ್ಟ್ ನಾಸ್ಟ್ರಿಲ್ ಏನಿದೆಯಲ್ಲ ಫ್ರೆಂಡ್ಸ್, ಇದು ನಮಗೆ ಇಡನಾಡಿ ತತ್ವ ಏನಿದೆಯಲ್ಲ, ಇದು ನಮಗೆ ಮೂನ್, ಸೊ ಚಂದ್ರನ ತತ್ವ ರೆಪ್ರೆಸೆಂಟ್ ಮಾಡಿದ್ರೆ, ರೈಟ್ ನಾಸ್ಟ್ರಿಲ್ ಏನಿದೆಯಲ್ಲ ಇದು ನಮಗೆ ಸೂರ್ಯನ ತತ್ವ ರೆಪ್ರೆಸೆಂಟ್ ಮಾಡುತ್ತೆ. ಸೊ ಈ ಒಂದು ಇಡ ಮತ್ತು ಪಿಂಗಳ ನಾಡಿ ಏನಿದೆಯಲ್ಲ ಫ್ರೆಂಡ್ಸ್, ಇದು ಬ್ಯಾಲೆನ್ಸ್ಡ್ ಆಗಿ ಇರ್ತಕ್ಕಂಥದ್ದು ತುಂಬ ಮುಖ್ಯ. ಸೊ ಯಾಕೆಂದರೆ ನೀವು ನಿಮಗೆ ಒಂದು ಅಬ್ಸರ್ವ್ ಮಾಡೋಕ್ಕೆ ನೋಡಿ, ಈ ರೀತಿ ನಿಮ್ಮ ಮೂಗಿನ ಕೆಳಗೆ ಈ ರೀತಿ ನಿಮ್ಮ ಬೆರಳನ್ನು ಇಟ್ಕೊಳ್ಳಿ, ಕಣ್ಗಳನ್ನು ಮುಚ್ಚಿ, ಮತ್ತು ಉಸಿರನ್ನ ಒಳಗೆ ತಗೊಳ್ಳಿ ಮತ್ತು ಉಸಿರನ್ನ ಬಿಡಿ. ನೀವಿಲ್ಲಿ ಏನು ಅಬ್ಸರ್ವ್ ಮಾಡ್ಬೋದು ಅಂತಂದರೆ, ಯಾವುದಾದ್ರೂ ಒಂದು ನಾಸ್ಟ್ರಿಲ್ ತುಂಬಾ ಆ್ಯಕ್ಟಿವ್ ಇರುತ್ತೆ. ಸೊ ಯಾವಾಗಲೂ ಅಷ್ಟೇ ನಮಗೆ ಏನಾಗುತ್ತೆ, ಒಂದು ನಾಸ್ಟ್ರಿಲ್ ಯಾವಾಗಲೂ ಆ್ಯಕ್ಟಿವ್ ಇರುತ್ತೆ. ಸೊ ಈ ಒಂದು ಆ್ಯಕ್ಟಿವೇಶನ್ ಏನಿದೆ ಅಲ್ಲ, ನಮ್ಮ ಫಿಸಿಕಲ್ ಮತ್ತು ಮೆಂಟಲ್ ಆ್ಯಕ್ಟಿವಿಟೀಸ್ ಏನಿದೆ ಅಲ್ಲ, ಇದ್ರ ಮೇಲೆ ಎಫೆಕ್ಟ್ ಮಾಡುತ್ತೆ ಅಂತ ಹೇಳ್ಬೋದು. ಸೊ ನಮ್ಮ ಇಡ ಮತ್ತು ಪಿಂಗಳ ನಾಡಿನ ಬ್ಯಾಲೆನ್ಸ್ ಮಾಡೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ಈ ಒಂದು ಚಂದ್ರಭೇದಿ ಪ್ರಾಣಾಯಾಮದಲ್ಲಿ ನಾವೇನು ಮಾಡ್ತೀವಿ ಅಂದರೆ, ನಮ್ಮ ಇಡ ನಾಡಿ ಏನಿದೆಯಲ್ಲ, ಅಂದರೆ ನಮ್ಮ ಲೆಫ್ಟ್ ನಾಸ್ಟ್ರಿಲ್ ಏನಿದೆಯಲ್ಲ, ಇದನ್ನು ನಾವು ಆ್ಯಕ್ಟಿವ್ ಮಾಡ್ತೀವಿ. ಸೊ ಇದರಿಂದಾಗಿ ನಮ್ಗೆ ಏನಾಗುತ್ತೆ, ಸಾಕಷ್ಟು ನಮಗೆ ಒಂದು ಹೀ ಒಂದು ಕೂಲಿಂಗ್ ಎಫೆಕ್ಟ್ನ ಇದು ಕೊಡುತ್ತೆ ಅಂತ ಹೇಳ್ಬೋದು. ಯಾಕೆಂದರೆ ಇದು ಚಂದ್ರ ತತ್ವನ ರೆಪ್ರೆಸೆಂಟ್ ಮಾಡುತ್ತೆ. ಇಡ ನಾಡಿ ಏನಿದೆಯಲ್ಲ ನಮಗೆ ಕೂಲಿಂಗ್ ಎಫೆಕ್ಟ್ ಕೊಟ್ಟರೆ, ಪಿಂಗಳ ನಾಡಿ ಏನಿದೆಯಲ್ಲ ರೈಟ್ ನಾಸ್ಟ್ರಿಲ್ ನಮಗೆ ಹೀಟಿಂಗ್ ಎಫೆಕ್ಟ್ ಕೊಡುತ್ತೆ ಅಂತ ಹೇಳ್ಬೋದು. ಸೊ ಬನ್ನಿ, ಈ ಒಂದು ಪ್ರಾಣಾಯಾಮದ ಬೆನಿಫಿಟ್ಸ್ಗಳು, ಬೇರೆ ಬೆನಿಫಿಟ್ಸ್ಗಳು ಏನೇನು ಅಂತ ಹೇಳಿ ನಾನು ನಿಮ್ಗೆ ಹೇಳ್ತೀನಿ. ಸೊ ಈ ಒಂದು ಚಂದ್ರಭೇದಿ ಪ್ರಾಣಾಯಾಮ ಮಾಡೋದ್ರಿಂದ ಮೊದಲನೇದಾಗಿ ನಿಮಗೆ ಹೈ ಬಿ ಪಿಯಲ್ಲಿ ಇದು ಸಹಾಯ ಮಾಡುತ್ತೆ. ಅಸಿಡಿಟಿ ಏನಾದರೂ ಇದ್ದರೆ, ಹಾರ್ಟ್ ಬರ್ನ್ ಆಗೋದು, ಚೆಸ್ಟ್ ಬರ್ನಿಂಗ್ ಇದ್ದರೆ ಇದರಿಂದ ಕೂಡ ಸಹಾಯ ಮಾಡುತ್ತೆ. ಉರಿ ಮೂತ್ರ ಇರ್ತಕ್ಕಂಥದ್ದು, ಮತ್ತು ಒಂದು ಯಾವಾಗಲೂ ಒಂದು ಹೀಟ್ ಸೆನ್ಸೇಷನ್ ಯಾವಾಗಲೂ ಇರ್ತಕ್ಕಂಥದ್ದು ಏನಿದೆಯಲ್ಲ ಅದು ಕೂಡ ಕಡಿಮೆ ಮಾಡುತ್ತೆ ಅಂತ ಹೇಳ್ಬೋದು. ಯಾಕೆಂದರೆ ಈ ಒಂದು ಚಂದ್ರಭೇದನ ಪ್ರಾಣಾಯಾಮ ಏನಿದೆಯಲ್ಲ, ಇದನ್ನು ನೀವು ಪ್ರಾಕ್ಟೀಸ್ ಮಾಡೋದ್ರಿಂದ ಕೂಲಿಂಗ್ ಎಫೆಕ್ಟ್ ಕೊಡುತ್ತೆ. ಹಾಗಿದ್ರೆ ಬನ್ನಿ, ಈ ಒಂದು ಚಂದ್ರಭೇದಿ ಪ್ರಾಣಾಯಾಮ ಹೇಗೆ ಮಾಡಬೇಕು ಅಂತ ಹೇಳಿ ನಾನು ನಿಮಗೀಗ ತಿಳಿಸ್ತೀನಿ. ಮೊದಲನೇದಾಗಿ ನಾವೇನು ಮಾಡ್ತೀವಿ, ಇಲ್ಲಿ ಲೆಫ್ಟ್ ನಾಸ್ಟ್ರಿಲಿಂದ ನಾವು ಉಸಿರನ್ನ ಒಳಗೆ ತೊಗೊತೀವಿ ಮತ್ತು ರೈಟ್ ನಾಸ್ಟ್ರಿಲಿಂದ ಉಸಿರನ್ನ ಹೊರ ಹಾಕ್ತೀವಿ. ಸೊ ಇದರ ಒಂದು ರೇಷಿಯೋ ನೆನ್ಪಿಟ್ಕೊಳ್ಳೋದು ಮುಖ್ಯ. ಅಂದರೆ ನಾವು ಎಷ್ಟು ಪ್ರಮಾಣದಲ್ಲಿ ಇನ್ಹೇಲ್ ಮಾಡ್ತೀವಿ, ಎಷ್ಟು ಪ್ರಮಾಣದಲ್ಲಿ ಎಕ್ಸೇಲ್ ಮಾಡ್ತೀವಿ ಅಂಥೇಳಿ. ಮೊದಲನೇದಾಗಿ ನಾವು ನೆನ್ಪಿಟ್ಕೋಬೇಕಾಗಿರೋದು ಒನ್ is to two ಅಂತ ಹೇಳಿ. ನಾವು ಎಷ್ಟು ಪ್ರಮಾಣದಲ್ಲಿ ಉಸಿರು ತಗೋತೀವಲ್ಲ ಅಷ್ಟು ಡಬ್ಬಲ್ ಅಷ್ಟು ಪ್ರಮಾಣದಷ್ಟು ನಾವೇನು ಮಾಡ್ತೀವಿ, ಉಸಿರನ್ನ ಹೊರ ಹಾಕ್ತೀವಿ. ಅಂದರೆ ಈಗ ನಾವು ನಾಲ್ಕು ಸೆಕೆಂಡ್ಸ್ ಅಷ್ಟು ಉಸಿರನ್ನ ಒಳಗೆ ತಗೊಂಡ್ರೆ ನಾವು ಎಂಟು ಸೆಕೆಂಡ್ಸ್ ಅಷ್ಟು ಉಸಿರನ್ನ ಹೊರ ಬಿಡ್ತೀವಿ. ಸೊ ಈ ಪ್ರೋಸೆಸ್ ನಡೆಯೋದು ಹೇಗೆ ಅಂದರೆ, ಲೆಫ್ಟ್ ನಾಸ್ಟ್ರಿಲಿಂದ ಉಸಿರು ತಗೊಂಡ್ರೆ ನಾವು ರೈಟ್ ನಾಸ್ಟ್ರಿಲಿಂದ ಉಸಿರು ಬಿಡ್ತೀವಿ. ಸೊ ಬನ್ನಿ ಈಗ ಹೇಗೆ ಪ್ರಾಕ್ಟೀಸ್ ಮಾಡಬೇಕು ಅಂತ ಹೇಳಿ ನಾನು ನಿಮಗೆ ತಿಳಿಸ್ತೀನಿ. ಇದು ಮೊದಲನೇ ವರ್ಷನ್ ಆಗಿರುತ್ತೆ. ಸೊ ಈ ರೀತಿ ನಾನು ರೈಟ್ ಹ್ಯಾಂಡಲ್ಲಿ ಪ್ರಣವ ಮುದ್ರ ಹಾಕ್ತಾಯಿದ್ದೀನಿ, ಲೆಫ್ಟ್ ಹ್ಯಾಂಡಲ್ಲಿ ಜ್ಞಾನ ಮುದ್ರ ಆರ್ ಚಿನ್ನ ಮುದ್ರ ಈ ರೀತಿ. ನೆಕ್ಸ್ಟು ಕಣ್ಗಳನ್ನು ಮುಚ್ಚಿ ಬೆನ್ನು ಸ್ಟ್ರೈಟ್ ಇರಲಿ. ಲೆಫ್ಟ್ ಹ್ಯಾಂಡ್ ಲೆಫ್ಟ್ ನಾಸ್ಟ್ರಿಲಿಂದ ನಾವೇನು ಮಾಡ್ತೀವಿ, ಉಸಿರನ್ನ ಒಳಗೆ ತಗೊತೀವಿ. ನಾಲ್ಕು ಕೌಂಟ್ಸ್ ಅಷ್ಟು ಉಸಿರು ತಗೊಳ್ಳಿ ಲೆಫ್ಟ್ ನಾಸ್ಟ್ರಿಲಿಂದ. One two three four. Left ನಾಸ್ಟ್ರಿಲ್ನ close ಮಾಡಿ. ಈಗ ರೈಟಿಂದ ಉಸಿರನ್ನ ಬಿಡಿ, ಎಂಟು ಕೌಂಟಷ್ಟು. One two three four five six seven eight. Relax. So ಇದು ಮೊದಲನೆಯ ವೇರಿಯೇಷನ್ ಆಗಿತ್ತು. ಸೊ ಮೊದಲನೇ ವೇರಿಯೇಷನಲ್ಲಿ ನಾವು ಏನು ಮಾಡಿದ್ವಿ, ಲೆಫ್ಟ್ ನಾಸ್ಟ್ರಿಲಿಂದ ಇನ್ಹೇಲ್ ಮಾಡಿದ್ವಿ, ಉಸಿರು ತಗೊಂಡ್ವಿ, ಮತ್ತು ರೈಟ್ ನಾಸ್ಟ್ರಿಲಿಂದ ಹೊರ ಹಾಕಿದ್ವಿ. ಸೊ ಇದು ಮೊದಲನೆಯ ವೇರಿಯೇಷನ್. ಸೆಕೆಂಡ್ ವೇರಿಯೇಷನ್ ಬಂದುಬಿಟ್ಟು ಇದರಲ್ಲಿ ನಾವು ಕುಂಭಕ ಹಾಕ್ತೀವಿ. ಕುಂಭಕ ಅಂದರೆ ಬ್ರೆತ್ ಹೋಲ್ಡ್ ಮಾಡೋದು, ಉಸಿರನ್ನ ಕಟ್ಟೋದು. ಸೊ ಹೇಗೆ ಮಾಡೋದು ಅಂತ ಹೇಳಿದ್ರೆ, ಮೊದಲನೇದಾಗಿ ಈ ರೀತಿ ಲೆಫ್ಟ್ ಹ್ಯಾಂಡಲ್ಲಿ ಚಿನ್ನ ಮುದ್ರ, ಜ್ಞಾನ ಮುದ್ರ, ರೈಟ್ ಹ್ಯಾಂಡಲ್ಲಿ ಪ್ರಣವ ಮುದ್ರ. ಇನ್ಹೇಲ್ ಮಾಡಿ ಲೆಫ್ಟಿಂದ, ರೈಟ್ ಕ್ಲೋಸ್ ಮಾಡಿ ಲೆಫ್ಟಿಂದ ಇನ್ಹೇಲ್ ಮಾಡಿ ಉಸಿರು ತಗೊಳ್ಳಿ. ಲೆಫ್ಟಿಂದ ಎರಡು ನಾಸ್ಟ್ರಿಲ್ಗಳನ್ನು ಕ್ಲೋಸ್ ಮಾಡಿ ಬ್ರೆತ್ ಹೋಲ್ಡ್ ಮಾಡಿ. ನೆಕ್ಸ್ಟ್ ರೈಟಿಂದ ಎಕ್ಸೇಲ್ ಮಾಡಿ ಉಸಿರನ್ನ ಹೊರ ಹಾಕಿ. ಸೊ ಸೆಕೆಂಡ್ ವೇರಿಯೇಷನಲ್ಲಿ ರೇಷಿಯೋ ನೆನ್ಪಿಟ್ಕೊಳ್ಳಿ, one is to one is to two ಅಂತ ಹೇಳ್ಬಿಟ್ಟು. ಅಂದರೆ ನಾವು ನಾಲ್ಕು ಸೆಕೆಂಡಷ್ಟು ಉಸಿರನ್ನ ಒಳಗೆ ತೊಗೊತೀವಿ, ನಾಲ್ಕು ಸೆಕೆಂಡಷ್ಟು ನಾವೇನು ಮಾಡ್ತೀವಿ, ಹೋಲ್ಡ್ ಮಾಡ್ತೀವಿ, ಉಸಿರನ್ನ ಕಟ್ತೀವಿ. ನೆಕ್ಸ್ಟ್ ಎಂಟು ಸೆಕೆಂಡ್ಸ್ ಅಷ್ಟು ನಾವೇನು ಮಾಡ್ತೀವಿ, ಉಸಿರನ್ನ ಹೊರ ಬಿಡ್ತೀವಿ. ಸೊ ಬನ್ನಿ ಈಗ ನಾನು ಇನ್ನೊಂದು ರೌಂಡ್ ಇದನ್ನು ಪ್ರಾಕ್ಟೀಸ್ ಮಾಡಿ ತೋರಿಸ್ತೀನಿ. ನನ್ನ ಜೊತೆಗೆ ಈಗ ನೀವು ಕೂಡ ಪ್ರಾಕ್ಟೀಸ್ ಮಾಡಿ. ಪ್ರಣವ ಮುದ್ರ, ರೈಟ್ ನಾಸ್ಟ್ರಿಲ್ ಕ್ಲೋಸ್ ಮಾಡಿ, ಲೆಫ್ಟಿಂದ ಉಸಿರು ತಗೊಳ್ಳಿ, ನಾಲ್ಕು ಕೌಂಟ್ಸ್ ಅಷ್ಟು. One two three four. Left close ಮಾಡಿ, ರೈಟ್ ಕೂಡ ಕ್ಲೋಸ್ ಮಾಡಿ, ಹೋಲ್ಡ್ ಮಾಡಿ, breath hold, four counts. One two three four. ಈಗ ರೈಟಿಂದ ಎಕ್ಸೇಲ್ ಮಾಡಿ ಉಸಿರನ್ನ ಹೊರಬಿಡಿ, ಏಯ್ಟ್ ಕೌಂಟ್ಸ್ ಅಷ್ಟು. One two Three four five six seven eight. Relax. So ನೋಡಿದ್ರಲ್ಲ, ಇದು ಕುಂಭಕ ಕುಂಭಕ ವೇರಿಯೇಷನ್. ಸೊ ಈ ಎರಡು ವೇರಿಯೇಷನ್ನ ನೀವು ಡೈಲಿ ಇದನ್ನು ಐದೈದು ಸೈಕಲ್ ಇದನ್ನು ಪ್ರಾಕ್ಟೀಸ್ ಮಾಡಿ. ಅಂದರೆ ನೀವು ಬಿಗಿನರ್ ಆಗಿದ್ರೆ ಯಾವತ್ತೂ ಈ ಒಂದು ಪ್ರಾಣಾಯಾಮನ ಪ್ರಾಕ್ಟೀಸ್ ಮಾಡದೇ ಇದ್ದರೆ ಸೊ ಮೊದಲೇ ವೇರಿಯೇಷನ್ ಮಾಡಿ ವಿತೌಟ್ ಕುಂಭಕ. ಸೊ ಉಸಿರನ್ನ ಕಟ್ಲಿಲ್ದಂಗೆ ಲೆಫ್ಟ್ ನೋಸ್ಟ್ರಿಲಿಂದ ಇನ್ಹೇಲ್ ಮಾಡಿ, ರೈಟ್ ಸೈಡಿಂದ ಎಕ್ಸೇಲ್ ಮಾಡಿ. ಮತ್ತು ಎರಡನೇ ದಿನ, ಸೊ ಸೆಕೆಂಡ್ ಡೇ ಏನು ಮಾಡಿ ನೀವು ಎರಡನೇ ವೇರಿಯೇಷನ್ ಮಾಡಿ, ಅಂದರೆ ಲೆಫ್ಟಿಂದ ಇನ್ಹೇಲ್ ಮಾಡಿ, ಬ್ರೆತ್ ಹೋಲ್ಡ್ ಮಾಡಿ, ಉಸಿರು ಕಟ್ಟಿ, ನೆಕ್ಸ್ಟ್ ರೈಟಿಂದ ಎಕ್ಸೇಲ್ ಮಾಡಿ. ಸೊ ಈ ರೀತಿ ನೀವು ಡೈಲಿ ಇಂಪ್ರೂವ್ ಮಾಡ್ಕೊತಾ ಬನ್ನಿ. ನೆಕ್ಸ್ಟ್ ಡೇ ಏನು ಮಾಡಿ, ಇದನ್ನು ಕೌಂಟ್ಸ್ ಇಂಪ್ರೂವ್ ಮಾಡಿ. ಅಂದರೆ ನೀವು ಮೊದಲನೇ ದಿನ ಇದನ್ನು ಐದು ರೌಂಡ್ ಮಾಡಿದರೆ ಸೆಕೆಂಡ್ ಡೇ ಇದನ್ನು ಹತ್ತು ರೌಂಡ್ ಮಾಡಿ, ಥರ್ಡ್ ಡೇ ಫಿಫ್ಟೀನ್. ಸೊ ಈ ರೀತಿ ಕೌಂಟ್ಸ್ಗಳನ್ನು ನೀವು ಇನ್ಕ್ರೀಸ್ ಮಾಡ್ಕೊತಾ ಬನ್ನಿ. ಸೊ ಈ ರೀತಿ ನೀವು ಈ ಒಂದು ಚಂದ್ರಭೇದನ ಪ್ರಾಣಾಯಾಮನ ಪ್ರಾಕ್ಟೀಸ್ ಮಾಡಬೇಕಾಗುತ್ತೆ. ಸೊ ಯಾರು ಈ ಒಂದು ಪ್ರಾಣಾಯಾಮನ ಪ್ರಾಕ್ಟೀಸ್ ಮಾಡಬಾರ್ದು ಅಂತ ಕೂಡ ನಾನು ನಿಮಗೀಗ ತಿಳಿಸ್ತೀನಿ. ಮೊದಲನೇದಾಗಿ ಯಾರಿಗೆ ಒಂದು ಈ ಒಂದು ಮೊದಲನೇದಾಗಿ ನಾನು ಏನು ಹೇಳಿದ್ನಲ್ಲ, ಸೊ ಇದು ಹೈಪರ್ ಟೆನ್ಷನಲ್ಲಿ ಹೈ ಬಿ ಪಿಯಲ್ಲಿ ಇದು ಯೂಸ್ ಆಗುತ್ತೆ ಅಂತ ನಾನು ಏನು ಹೇಳಿದ್ನಲ್ಲ, ಸೊ ಯಾರಿಗೆ ಲೋ ಬಿ ಪಿ ಇರುತ್ತಲ್ಲ, ಸೊ ಲೋ ಬಿ ಪಿ ಕಂಡೀಷನಲ್ಲಿ ಈ ಒಂದು ಅಭ್ಯಾಸನ ಮಾಡೋದು ಬೇಡ. ಯಾಕೆಂದರೆ ಇದು ಬಿ ಪಿ ಕಡಿಮೆ ಏನಾದರೂ ಇದ್ದರೆ ಇದು ಇನ್ನೂ ಕಡಿಮೆ ಆಗೋ ಹಾಗೆ ಮಾಡಿಬಿಡುತ್ತಲ್ಲ. ಸೊ ಹಾಗಾಗಿ ಈ ಒಂದು ಲೋ ಬಿ ಪಿ ಕಂಡೀಷನಲ್ಲಿ ಪ್ರಾಕ್ಟೀಸ್ ಮಾಡಬೇಡಿ ಈ ಒಂದು ಪ್ರಾಣಾಯಾಮನ. ಮತ್ತು ಯಾರಿಗೆ ಒಂದು ಯಾವಾಗಲೂ ಕೋಲ್ಡ್ ಇರುತ್ತೆ, ಕಾಫ್ ಇರುತ್ತೆ, ಟಾನ್ಸಿಲ್ಸ್ ಇರುತ್ತೆ, ಸೊ ಈ ಒಂದು ಕಂಡೀಷನಲ್ಲಿ ಕೂಡ ಕಫ ಆಗಿರುತ್ತಲ್ಲ, ಅವರು ಕೂಡ ಈ ಒಂದು ಪ್ರಾಣಾಯಾಮನ ಅಭ್ಯಾಸ ಮಾಡೋದು ಬೇಡ. ಏಕೆಂದರೆ ಇದೊಂದು ಶೀತಲ ತತ್ವನ ಇದನ್ನು ಜಾಸ್ತಿ ಮಾಡೋದ್ರಿಂದ ನಮ್ಮ ದೇಹದಲ್ಲಿ ಸೊ ಇದು ಇನ್ನೂ ಅಗ್ರಿವೇಟ್ ಮಾಡ್ತಕ್ಕಂತಹ ಚಾನ್ಸಸ್ ಇರುತ್ತೆ ಕೆಮ್ಮು ಶೀತ ಇದ್ದಾಗ. ಸೊ ಕೋಲ್ಡ್ ಇದ್ದಾಗ ಕೂಡ ಈ ಒಂದು ಪ್ರಾಣಾಯಾಮನ ನೀವು ಪ್ರಾಕ್ಟೀಸ್ ಖಂಡಿತ ಮಾಡಬೇಡಿ. ನೆಕ್ಸ್ಟ್ ಬಂದುಬಿಟ್ಟು ಈ ಒಂದು ಚಂದ್ರಭೇದನ ಪ್ರಾಣಾಯಾಮ ಇದೆಯಲ್ಲ ಫ್ರೆಂಡ್ಸ್, ಇದು ತುಂಬಾ ಹೆಲ್ಪ್ಫುಲ್ ಆದಂಥ ಪ್ರಾಣಾಯಾಮ. ಇದನ್ನು ಡೈಲಿ ನೀವು ಇದನ್ನು ಕನ್ಸಿಸ್ಟೆಂಟಾಗಿ ಕಂಟಿನ್ಯೂಸ್ ಆಗಿ ನೀವು ಇದನ್ನು ಪ್ರಾಕ್ಟೀಸ್ ಮಾಡಿ ನೋಡಿ, ಇದು ಡೆಫಿನೆಟಾಗಿ ನಿಮಗೆ ಯೂಸ್ ಆಗುತ್ತೆ ಅಂತ ಹೇಳ್ಬೋದು. ಸೊ ಇಲ್ಲಿಗೆ ಈ ಒಂದು ಪ್ರಾಣಾಯಾಮದ ಒಂದು ಪ್ರೊಸೀಜರ್ ಇಲ್ಲಿಗೆ ಮುಗಿಯುತ್ತೆ. ಈ ಒಂದು ಪ್ರಾಣಾಯಾಮದ ಬಗ್ಗೆ ನಿಮಗೆ ಏನಾದರೂ ಡೌಟ್ಸ್ ಇದ್ದರೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ಏನಾದರೂ ಫೀಡ್ಬ್ಯಾಕ್ ಇದ್ದರೆ ಕೂಡ ನನಗೆ ಕೊಡಿ. ಇದರಿಂದ ನನಗೆ ನನ್ನ ಒಂದು ವಿಡಿಯೋದ ಕ್ವಾಲಿಟಿ ಇಂಪ್ರೂವ್ ಮಾಡಲಿಕ್ಕೆ ನನಗೆ ಕೂಡ ಸಹಾಯ ಆಗುತ್ತೆ. ಸೊ ನಿಮಗೆ ಇನ್ನೊಂದು ಟಾಪಿಕ್ನೊಂದಿಗೆ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ನಮಸ್ತೆ.